ಯಾಕೋ ನನಗೆ ಚಿಕನ್ ತಿನ್ಬೇಕಂತ ತುಂಬ ಆಸೆ ಆಗ್ತಾಯಿದೆ. ಚಿಕನ್ ಪಕೋಡ ಅಂದರೆ ನಂಗೆ ತುಂಬ ಇಷ್ಟ. ಹಾಂ, ಏನು ಮಾಡಲಿ?
ಸೊಸೆ ಸೊಸೆ, ನನ್ನ ಮುದ್ದು ಶಿಲ್ಪಾ ಸೊಸೆ, ಏನು ಮಾಡ್ತಾ ಇದೀಯಮ್ಮ?
ಹೇಳಿ ಮಾವ, ಯಾಕೆ ತುಂಬ ಕೆಮ್ತಾ ಇದ್ದೀರಲ್ಲ?
ಏನೂ ಇಲ್ಲ ನನ್ನ ಮುದ್ದು ಸೊಸೆ, ಯಾಕೋ ಕೆಮ್ಮು ಜಾಸ್ತಿ ಆದಂಗೆ ಆಗ್ಬಿಟ್ಟಿದೆ. ಯಾಕಂದರೆ ಹೊರಗಡೆ ವಾತಾವರಣ ಸರಿ ಇಲ್ಲ ನೋಡು, ಅದಕ್ಕೆ. ಹೌದು, ನಿಮ್ಮ ಅತ್ತೆಯಲ್ಲಿ?
ಮಾವ, ಅದು ಅತ್ತೆ ಹೊರಗಡೆ ಹೋಗಿದ್ದಾರೆ ಗಿರ್ಜಕ್ಕರ ಮನೆಗೆ.
ಅಯ್ಯೋ ನನ್ನ ಕರ್ಮವೇ, ಆ ಗಿಡ್ಮುಳಿ ಅಲ್ಲೇ ಹೋಯ್ತು?
ಏನೋ ಗೊತ್ತಿಲ್ಲ ಮಾವ, ಹೋಗಿದ್ದಾರೆ.
ಶಿಲ್ಪ, ಏನಮ್ಮ ಮಾಡ್ತಾ ಇದೀಯಾ ಅಡುಗೆನ?
ಮಾವ, ನಾನು ನಿನ್ಗೊಂದು ವಿಷಯ ಹೇಳ್ತೀನಿ, ಪ್ಲೀಸ್ ಅತ್ತೆ ಹೇಳ್ಬೇಡಿ.
रुको जरा, सबर करो। बोला धक्का मुक्की नहीं करने का, आराम से लेने का। हाँ।
ಅಯ್ಯೋ ನನ್ನ ಮುದ್ದು ಸೊಸೆ, ಹೇಳಮ್ಮ ಏನಂತ?
ಅದು ಮಾವ, ನನಗೆ ಚಿಕನ್ ಅಂದರೆ ತುಂಬ ಇಷ್ಟ ಅಲ್ವಾ, ಅದಕ್ಕೆ ತಿನ್ನಬೇಕು ತಿನ್ನಬೇಕು ಅಂತ ಆಸೆ ಆಗ್ತಾಯಿದೆ. ಮನೆಗೆ ತಂದರೆ ಅತ್ತೆ ಬೈದು ಬಿಡ್ತಾರೆ, ಏನು ಮಾಡೋದು ಹೇಳಿ ಮಾವ?
ಅದು ಯಾಕೆ ಶಿಲ್ಪ ಸೊಸೆ ಇಷ್ಟು ಬೇಜಾರು ಮಾಡ್ಕೊಂತೀಯಾ? ಬಾ, ನಾನೇ ಹೊರಗಡೆ ಕರ್ಕೊಂಡು ಹೋಗ್ತೀನಿ. ಇಲ್ಲ ಅಂತಂದ್ರೆ ರಾಮ್ಗೆ ಹೇಳ್ತೀನಿ, ಅವನೇ ನಿನ್ನಗೆ ತಿನ್ನಿಸ್ಕೊಂಡ್ ಬರ್ತಾನೆ, ಆಯ್ತಾ?
ಹಾಗಂತೀರ ಮಾವ? ಬನ್ನಿ ಬನ್ನಿ, ರಾಮ್ಗೆ ಹೇಳಿ ಬನ್ನಿ.
ಕೊಕ್ಕೋ ಕೋಳಿಯೇ ಕಳ್ಳ ಕೋಳಿಯೇ, ಕೊಕ್ಕೋ ಆಡ್ತೀಯ ಕೊಕ್ಕೋ ಮಾಡ್ತೀಯ, ನಾನೆಂದು ನಿನ್ನ ಬಿಡನೆ. ಕೊಕ್ಕೋ ಕೋಳಿಯೇ ನಿಮ್ಮತ್ತೆಗೆ ಹೇಳ್ತೇನೆ, ಕೊಕ್ಕೋ ಮಾಡ್ತೀಯ ಅತ್ತೆ ಕಡೆ ಬೈಸ್ಕೊಂತೀಯ, ನಾನೆಂದು ನಿನ್ನ ಬಿಡನೆ.
ಶಿಲ್ಪಾ ಬೇಬಿ, ಶಿಲ್ಪಾ ಬೇಬಿ, ಏನು ಮಾಡ್ತಾ ಇದೀಯಾ ಶಿಲ್ಪಾ ಬೇಬಿ? ಓ, ಪಿತಾಶ್ರೀಯವರು ಇಲ್ಲೇ ಇದ್ದಾರೆ. ಏನೋ ಕುಮಾರ ಕಂಠೀರವ, ಇನ್ನೂ ಕೆಲ್ಸಕ್ಕೆ ಹೋಗಿಲ್ವಾ ನೀನು? ಇಲ್ಲೇ ಇದೆಯಾ? ಇಲ್ಲ ಪಿತಾಶ್ರೀಯವರೇ, ನಾನಿವಾಗ ಹೊರಡುತ್ತೇನೆ. ಹಾಗೆ ನಮ್ಮ ಶಿಲ್ಪಾ ಬೇಬಿನ ಸ್ವಲ್ಪ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ.
ರೀ, ನನಗೆ
ಏನಾಯಿತು ಶಿಲ್ಪಾ ಬೇಬಿ? ಏನು?
ಅದು ಅದು ಚಿಕನ್ನು.
ಹಾಂ, ಚಿಕನಾ? ಆ ಹೆಸರು ತೆಗಿಬೇಡ ಶಿಲ್ಪಾ.
ಯಾಕ್ರಿ, ಏನಾಯಿತು?
ಶಿಲ್ಪಾ, ಅದು ಹಾಗಲ್ಲಮ್ಮ, ಇವನು ಫ್ರೆಂಡ್ ಜೊತೆ ಸೇರಿಕೊಂಡು ಹೊರಗಡೆ ಹೋಗಿ ಚಿಕನ್ ತಿನ್ಕೊಂಡು ಬಂದ್ಬಿಟ್ಟಿದ್ದ. ಅವರಮ್ಮಗೆ ಗೊತ್ತಾಗಿ ಅವನು ಕುಂಡಿ ಕುಂಡಿಗೆ ಕಸಬರಿಗೆ ಮುಂಡಿಗಿಂದ ಚೆನ್ನಾಗಿ ಅವರಮ್ಮ ನಾದು ಬಿಟ್ಟಿದ್ಲು. ಅದಕ್ಕೇನೆ ಹಿಂಗಾಡ್ತಾ ಇದ್ದಾನೆ.
ಪಿತಾಶ್ರೀಯವರೇ, ನಮ್ಮ ಯುವರಾಣಿ ಹತ್ರ ನನ್ನ ಮಾನ ಮರ್ಯಾದೆ ಎಲ್ಲ ಹರಾಜಿಗೆ ಹಾಕ್ತಾ ಇದ್ದೀರಾ?
ಹಾಗಾದರೆ ನನಗೆ ನೀವೇನಾದ್ರು ಚಿಕನ್ ತಿನ್ನಿಸಿದ್ರೆ ಇನ್ನೂ ಕುಂಡಿ ಕುಂಡಿಗೆ ಏಟ್ ಬೀಳುತ್ತೆ ಅಷ್ಟೇ.
ಶಿಲ್ಪ, ಈ ಕಡೆ ಬಾ. ಅಯ್ಯೋ ಅಪ್ಪ, ಏನಪ್ಪ ಇದು? ನಮ್ಮ ಮಹಾರಾಣಿ ಮುಂದೆ ಈ ಥರ ಎಲ್ಲ ಹೇಳ್ತಾ ಇರ್ತೀರಾ ನೀವು ನನ್ನ ಬಗ್ಗೆ ಅಸಹ್ಯ ಮಾಡಿ. ಅಯ್ಯೋ ಬಿಡು ಕುಮಾರ ಕಂಠೀರವ, ನನ್ನ ಮುದ್ದು ಸೊಸೆಗೆ ಯಾಕೋ ಚಿಕನ್ ತಿನ್ನಬೇಕು ಅಂತ ತುಂಬ ಆಸೆ ಆಗ್ತಾ ಇದೆ ಅಂತ ಕಣೋ. ಹೋಗ್ಬಿಟ್ಟು ಸ್ವಲ್ಪ ಕರ್ಕೊಂಡೋಗಿ ತಿನ್ನಿಸ್ಕೊಂಬಾರೋ. ಪಿತಾಶ್ರೀಯವರೇ, ನಮ್ಮ ಮಾತೋಶ್ರೀಯವರಿಗೆ ಗೊತ್ತಾದರೆ ಏನಾಗುತ್ತೆ ಹೇಳಿ? ಅಯ್ಯೋ ಬಿಡು ಕುಮಾರ ಕಂಠೀರವ, ಅದೆಲ್ಲ ಯಾರು ನೋಡ್ತಾರೆ? ರಾತ್ರಿ 8 ಗಂಟೆಗೆ ಬೇಗ ನಿಮ್ಮಮ್ಮನ್ನ ಮಲಗಿಸ್ಬಿಡು. ಮೇಲ್ಗಡೆ ಹೋಗ್ಬಿಟ್ಟು ಪಾರ್ಟಿ ಮಾಡೋಣ ಕಣೋ. ನಿನಗೊಂದು ಗುಂಡು, ನನಗೊಂದು ತುಂಡು, ನನಗೊಂದು ಗುಂಡು, ನಿನಗೊಂದು ತುಂಡು, ಸರಿನಾ? ಹಾಗೆಯೇ ಶಿಲ್ಪನ ಆಸೆನೂ ನೆರವೇರಿಸ್ದಂಗಾಗತ್ತೆ. ಸರಿ ಏನೋ ಕುಮಾರ ಕಂಠೀರವ? ಹಾಗಂತೀರಾ ಪಿತಾಶ್ರೀ? ಒಂದೇಳೆ ಮಾತೋಶ್ರೀ ಅವ್ರಿಗೆ ಗೊತ್ತಾದರೆ? ಅಯ್ಯೋ ಬಿಡೋ ಕುಮಾರ ಕಂಠೀರವ, ನಿಮ್ಮಮ್ಮ 8 ಗಂಟೆಗೆ ಗೊರಕೆ ಹೊಡಿತಾ ಇರುತ್ತೆ, ಅದು ಹೆಂಗೋ ಗೊತ್ತಾಗುತ್ತೆ ಅವಳಿಗೆ? ಬಿಡು, ಮೊದಲು ಸೊಸೆ ಆಸೆನ ನೆರವೇರಿಸು ಆಯಿತಾ? ಇವಾಗ ಕೆಲ್ಸಕ್ಕೆ ಹೋಗು. ಹಾಗಂತೀರಾ ಪಿತಾಶ್ರೀ? ಹಾಗಾದರೆ ನಾನು ಕೆಲ್ಸಕ್ಕೆ ಹೋಗ್ಲಾ? ಬಾಯ್ ಶಿಲ್ಪ ಬೇಬಿ. ನನ್ನ ಮುದ್ದು ಸೊಸೆ ಶಿಲ್ಪ, ಸರಿನಾ? ಡನ್ನ? ಸಾಯಂಕಾಲ ಎಲ್ಲರೂ ಸೇರಿ ಮೀಟ್ ಆಗೋಣವಾ? ಬರಲಾ? ಬಾಯ್ ಮಾ, ನಾನು ಸ್ವಲ್ಪ ಹೊರಗಡೆ ಕೆಲಸ ಇದೆ, ಆಮೇಲೆ ಬರ್ತೀನಿ.
ಸರಿ ಮಾವ, ಸಾಯಂಕಾಲ ಟೆರೆಸ್ ಮೇಲೆ ಮೀಟ್ ಆಗೋಣ ಆಯಿತಾ? ಬಾಯ್ ಮಾವ. ಬಂತು ಬಂತು ದಿನ ಬಂತು ಬಂತು, ಅಂತೂ ಇಂತೂ ಚಿಕನ್ ತಿನ್ನೋ ದಿನ ಬಂತು.
अभी मजा आएगा ना भिड़ो।